ನಮಸ್ಕಾರ. ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆ ಒಂದರಲ್ಲಿ ಅನುತ್ತೀರ್ಣರಾಗಿರುವ ಅಥವಾ ಪೂರ್ಣಗೊಳಿಸದೇ ಇರುವಂತಹ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಮುಖ್ಯ ಪರೀಕ್ಷೆ ಎರಡರಲ್ಲಿ ಇಂಪ್ರೂವ್ಮೆಂಟ್ ಮಾಡಿಕೊಳ್ಳುವುದಕ್ಕಾಗಿ, ಅದನ್ನು ಹೆಚ್ಚಿಗೆ ಮಾಡಿಕೊಳ್ಳುವುದಕ್ಕಾಗಿ ಅಥವಾ ಉತ್ತೀರ್ಣತೆಯನ್ನು ಮಾಡಿಕೊಳ್ಳುವುದಕ್ಕಾಗಿಯೂ ಸಹ ಅವಕಾಶ ಇರುವಂಥದ್ದಾಗಿದೆ. ಹಾಗಾಗಿ ಈ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾಗಿರುವಂತಹ ಮತ್ತು ಕಡಿಮೆ ಅಂಕ ಸಂಪಾದನೆ ಮಾಡಿಕೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚು ಅಂಕ ಸಂಪಾದನೆ ಮಾಡಿಕೊಳ್ಳುವುದಕ್ಕಾಗಿ ವಿಶೇಷ ತರಗತಿಗಳನ್ನು ನಡೆಸುವುದಕ್ಕಾಗಿ ಆದೇಶವನ್ನು ಹೊರಡಿಸಿರುವಂಥದ್ದು. ಈಗಾಗಲೇ ಹದಿನೈದನೇ ತಾರೀಕು ಮೇ ಹದಿನೈದರಂದು ವಿಶೇಷ ತರಗತಿಗಳನ್ನು ಪ್ರಾರಂಭಿಸಿರುವಂಥದ್ದಾಗಿತ್ತು. ಮೂರು ದಿನಗಳ ಕಾಲ ಈ ವಿಶೇಷ ತರಗತಿಗಳನ್ನು ನಡೆಸಿರುವಂಥದ್ದು ಸಹ ಆಗಿದೆ. ಅದನ್ನು ಮುಂದೂಡಿರುವುದರಿಂದ ಈಗ ಮತ್ತೆ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಈ ಒಂದು ವಿಶೇಷ ತರಗತಿಗಳನ್ನು ಪ್ರಾರಂಭಿಸಬೇಕಾಗಿರುವಂಥದ್ದು ಆಗಿದೆ. ಈ ವಿಶೇಷ ತರಗತಿಗಳಿಗೆ ಸಂಬಂಧಿಸಿರುವಂತಹ ಕ್ರಿಯಾ ಯೋಜನೆ, ವಿಶೇಷ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಕ್ರಿಯಾ ಯೋಜನೆ ಪರಿಷ್ಕೃತಗೊಂಡಿರುವಂಥ, ಈಗಾಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ಒಂದು ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸಿಕೊಂಡು ಬಂದಾಗಿದೆ. ಈಗ ಪರಿಷ್ಕೃತಗೊಳಿಸಿರುವಂಥದ್ದು ಯಾವ ಕಾರಣಕ್ಕೋಸ್ಕರ ಪರಿಷ್ಕೃತಗೊಳಿಸಿರುವಂಥದ್ದು ಅಂದಾಗ ದಿನಾಂಕಗಳು ಬದಲಾಗಿರುವಂಥದ್ದು, ಆ ಕಾರಣಕ್ಕೋಸ್ಕರ ಪರಿಷ್ಕೃತಗೊಂಡಿರುವಂತಹ ಒಂದು ಕ್ರಿಯಾ ಯೋಜನೆ ಇಲ್ಲಿರುವಂಥದ್ದಾಗಿದೆ. ಎಸ್ ಎಸ್ ಎಲ್ ಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎರಡನೇ ಅವಧಿ ಪರೀಕ್ಷೆಯ ವಿಶೇಷ ತರಗತಿಗಳ ಕ್ರಿಯಾ ಯೋಜನೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ರಿಯಾ ಯೋಜನೆ ಇದಾಗಿರುವಂಥದ್ದು. ಇಲ್ಲಿ ಶಾಲೆ ಹೆಸರನ್ನು ನಮೂದಿಸಿಕೊಳ್ಬಹುದಾಗಿರುವಂಥದ್ದಾಗಿದೆ. ದಿನಾಂಕ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ಇಷ್ಟು ದಿನ ಕಾಲ, ಮೂರು ದಿನ ಕಾಲ ಈಗಾಗಲೇ ಒಂದು ವಿಶೇಷ ತರಗತಿಗಳನ್ನು ನಡೆಸಿರುವಂಥದ್ದು ಸಹ ಆಗಿದೆ. ಇನ್ನು ಇದಾದ ನಂತರ ಈಗ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗಿನ ವಿಶೇಷ ತರಗತಿಗಳು ಪರಿಷ್ಕೃತಗೊಳಿಸಿರುವಂತಹ ಒಂದು ಕ್ರಿಯಾ ಯೋಜನೆ ಇದಾಗಿರುವಂಥದ್ದು ಆಗಿದೆ. ಹದಿನಾಲ್ಕನೇ ತಾರೀಕು ಪರೀಕ್ಷೆಗಳು ಪ್ರಾರಂಭವಾಗುವುದು. ಅದಕ್ಕಿಂತಲೂ ಒಂದು ದಿನ ಮುಂಚಿತವಾಗಿ ಅಲ್ಲಿವರೆಗೂ ಸಹ ಈ ಒಂದು ವಿಶೇಷ ತರಗತಿಗಳನ್ನು ನಡೆಸಬೇಕಾಗಿರುವಂಥದ್ದಾಗಿದೆ. ವಿಷಯ ಸಮಾಜ ವಿಜ್ಞಾನ ಆಗಿರುವಂಥದ್ದು. ಇಲ್ಲಿ ಕ್ರಿಯಾ ಯೋಜನೆಯಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನು ನಾವು ಗಮನಿಸಿಕೊಂಡು ನಂತರ ಕ್ರಿಯಾ ಯೋಜನೆಗೆ ಸಂಬಂಧಿಸಿದಂತೆ ನೋಡೋಣ. ಮೊದಲನೇದಾಗಿ ಎರಡನೇ ಅವಧಿಯ ಪರೀಕ್ಷೆಗೆ ಅರ್ಹ ಎಲ್ಲ ವಿದ್ಯಾರ್ಥಿಗಳನ್ನು ದಿನಾಂಕ ಇಪ್ಪತ್ತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಳಗೆ ನೋಂದಾಯಿಸುವಂತೆ ಮಾಡುವುದು. ಯಾರಾದರೂ ನೋಂದಾಯಿಸಿಕೊಂಡಿಲ್ಲ ಅಂದ್ರೂ ಸಹ ಅವರನ್ನ ನೋಂದಾಯಿಸುವಂತೆಯೇ ಮನವೊಲಿಸಿ ನೋಂದಾಯಿಸುವಂತಹ ಪ್ರಕ್ರಿಯೆಯನ್ನ ಮಾಡಬೇಕಾಗಿರುವಂಥದ್ದು. ಈಗಾಗಲೇ ಈ ಹಿಂದಿನ ದಿನಗಳಲ್ಲಿ ಇದನ್ನ ಮಾಡಿಕೊಂಡು ಬಂದಿರುವಂಥದ್ದು ಆಗಿದೆ. ಇನ್ನು ಪ್ರಸ್ತುತ ಬಿಸಿಲಿನ ತಾಪ ಹೆಚ್ಚಿರುವುದರಿಂದ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಮುನ್ನೆಚ್ಚರಿಕೆಯ ಕ್ರಮಗಳು ಸಾಧ್ಯವಿರುವಷ್ಟು ಮಟ್ಟಕ್ಕೆ ವಹಿಸಿಕೊಳ್ಬೇಕಾಗಿರುವಂಥದ್ದು. ಮಧ್ಯಾಹ್ನದ ಬಿಸಿ ಊಟವನ್ನು ಮಾಡಿಸುವುದು ಮತ್ತು ಸಹಕರಿಸುವುದಕ್ಕೆ ಸಂಬಂಧಿಸಿದಂತೆ ಮಾಡಬೇಕಾಗಿರುವಂಥದ್ದು. ಇನ್ನು ಅರ್ಹ ಎಲ್ಲ ವಿದ್ಯಾರ್ಥಿಗಳಿಗೂ ವಿಶೇಷ ತರಗತಿಗೆ ಹಾಜರಾಗಲು ತಿಳಿಸಿ ಮನವೊಲಿಸುವುದು, ಹಾಜರಾತಿ ಹೆಚ್ಚಿಸುವುದು. ಎಲ್ಲರೂ ಈ ಒಂದು ತರಗತಿಗಳಿಗೆ ಬರುವಂತಹ ಒಂದು ಚಟುವಟಿಕೆಯನ್ನು ಹಮ್ಮಿಕೊಳ್ಬೇಕಾಗಿರುವಂಥದ್ದು. ಅವರ ಮನವೊಲಿಸಿ ಎಲ್ಲರೂ ಈ ಒಂದು ವಿಶೇಷ ತರಗತಿಗೆ ಹಾಜರಾಗಬೇಕಂತೆ ಮಾಡಬೇಕಾಗಿರುವಂಥದ್ದಾಗಿದೆ. ಇನ್ನು ಕಲಿಕಾ ಸರೆ ಪುಸ್ತಕಗಳನ್ನು ಸಮರ್ಪಕವಾಗಿ ಉಪಯೋಗಿಸಿಕೊಳ್ಳುವುದು. ಇಲ್ಲಿ ಕಲಿಕಾ ಸರೆ ಪುಸ್ತಕಗಳನ್ನು ಉಪಯೋಗಿಸಿಕೊಂಡು ಅವರ ಒಂದು ಫಲಿತಾಂಶ ಮಟ್ಟವನ್ನು ಹೆಚ್ಚಿಸುವುದಕ್ಕಾಗಿ ಪ್ರಯತ್ನಿಸುವುದಕ್ಕೂ ಸಹ ಇಲ್ಲಿ ಅವಶ್ಯಕತೆ ಇರುವಂಥದ್ದಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೆ ಪಾಠ ಬೋಧನೆಗಿಂತಲೂ ಪರೀಕ್ಷೆಯಲ್ಲಿ ಬರೆಯುವ ಸಾಮರ್ಥ್ಯವನ್ನು ಹೆಚ್ಚಿಸಲು ಇಲ್ಲಿ ಹೆಚ್ಚಿನ ಗಮನ ವಹಿಸಿ ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸಲಾಗುತ್ತೆ. ಇಲ್ಲಿ ನಾವು ಹೆಚ್ಚಿನ ಗಮನ ಯಾವುದು ಕರಿಸಿರುವಂತಂದ್ರೆ, ಈಗ ರೆಗ್ಯುಲರ್ ಆಗಿ ಒಂದು ವರ್ಷದ ಅವಧಿಯಲ್ಲಿ, ಸುಮಾರಾಗಿ ಒಂದು ವರ್ಷ ಅಂತ ಹೇಳಿ ತೆಗೆದುಕೊಂಡಿರುವಂಥದ್ದು, ಈ ಹಿಂದಿನ ಒಂದು ವರ್ಷದ ಅವಧಿಯಲ್ಲಿ ವಿದ್ಯಾರ್ಥಿಗಳಿಗೆ ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಬೋಧನೆ ಮಾಡಿರುವಂಥದ್ದಾಗಿದೆ, ಅವರು ತಿಳಿದುಕೊಂಡಿರುವಂಥದ್ದಾಗಿದೆ. ಹಾಗಾಗಿ ಇಲ್ಲಿ ಬೋಧನೆಗೆ ಹೆಚ್ಚಿನ ಪ್ರಿಫರೆನ್ಸ್ ಕೊಡದೇನೆ ಪರೀಕ್ಷೆಯಲ್ಲಿ ಹೇಗೆ ಬರಿಬೇಕು, ಯಾವ ರೀತಿಯಾಗಿ ಬರಿಬೇಕು, ಯಾವ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಹೆಚ್ಚು ಗಮನ ಹರಿಸಿ ಪರೀಕ್ಷೆಯನ್ನು ಬರೆದಿದ್ದೇ ಆದಲ್ಲಿ ಅಂಕಗಳನ್ನು ಸಂಪಾದಿಸಿಕೊಂಡು ಪಾಸಾಗುವುದು ಅಥವಾ ಇನ್ನೂ ಸ್ವಲ್ಪ ಹೆಚ್ಚು ಅಂಕಗಳನ್ನು ಸಂಪಾದಿಸುವುದಕ್ಕಾಗಿ ಪ್ರಯತ್ನಿಸಬಹುದು ಅನ್ನೋ ಒಂದು ಅಂಶಕ್ಕೆ ಒತ್ತು ಕೊಟ್ಟು ಈ ಒಂದು ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸ್ತಾ ಇರುವಂಥದ್ದಾಗಿದೆ. ಮೊದಲು ನಾವು ಪ್ರಶ್ನೆ ಪತ್ರಿಕೆ ವಿನ್ಯಾಸವನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿಕೊಡ್ಬೇಕಾಗಿರುವಂಥದ್ದಾಗಿದೆ. ಈ ಒಂದು ಪ್ರಶ್ನೆ ಪತ್ರಿಕೆ ನೋಡಿದಾಗ ಒಟ್ಟು ಇಲ್ಲಿ ಎಷ್ಟು ಪ್ರಶ್ನೆಗಳಿರ್ತವೆ ಅಂದಾಗ ಮೂವತ್ತೆಂಟು ಪ್ರಶ್ನೆಗಳನ್ನು ಒಳಗೊಂಡಿರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಇದಾಗಿರುವಂಥದ್ದಾಗಿದೆ. ಯಾವ ರೀತಿಯಾಗಿ ಅಂಕಗಳ ಹಂಚಿಕೆ ಇದೆ ಅಂತ ಅಂದಾಗ ಬಹು ಆಯ್ಕೆ ಪ್ರಶ್ನೆಗಳು ಮತ್ತು ಒಂದು ಅಂಕದ ಪ್ರಶ್ನೆಗಳು ಇರುವಂಥದ್ದು. ಇಲ್ಲಿ ಅಂಕ ಇರುವಂಥದ್ದು ಎಂಟು ಅಂಕಕ್ಕೆ ಬಹು ಆಯ್ಕೆ ಪ್ರಶ್ನೆ ಇವೆ, ಇನ್ನು ಎಂಟು ಅಂಕಕ್ಕೆ ಒಂದು ಅಂಕದ ಪ್ರಶ್ನೆಗಳಿರುವಂಥದ್ದು. ಎಂಟು ಮಲ್ಟಿಪಲ್ ಚಾಯ್ಸ್ ಇವೆ, ಎಂಟು ಒಂದು ಅಂಕದ ಪ್ರಶ್ನೆಗಳಿರುವಂಥದ್ದು ಆಗಿದೆ. ಇನ್ನು ಎರಡು ಅಂಕದ ಪ್ರಶ್ನೆಗಳನ್ನು ನೋಡಿದಾಗ ಎಂಟು ಎರಡು ಅಂಕದ ಪ್ರಶ್ನೆಗಳು ಒಟ್ಟು ಹದಿನಾರು ಅಂಕಗಳಿರುವಂಥದ್ದು. ಮೂರು ಅಂಕದ ಪ್ರಶ್ನೆಗಳು ಒಂಬತ್ತು ಇರುವಂಥದ್ದು, ಮೂರು ಇಂಟು ಒಂಬತ್ತು ಇಪ್ಪತ್ತೇಳು ಅಂಕಗಳಾಗಿರುವಂಥದ್ದು. ನಾಲ್ಕು ಅಂಕದ ಪ್ರಶ್ನೆಗಳು ನೋಡಿದಾಗ ನಾಲ್ಕು ಪ್ರಶ್ನೆಗಳಿರುವಂಥದ್ದು, ನಾಲ್ಕು ಅಂಕ ಹದಿನಾರು ಅಂಕಗಳಾಗಿರುವಂಥದ್ದು. ಇನ್ನು ಐದು ಅಂಕದ ಪ್ರಶ್ನೆಗಳನ್ನು ನೋಡಿದಾಗ ಒಂದು ಐದು ಅಂಕದ ಪ್ರಶ್ನೆ ಇರುವಂಥದ್ದು. ಇಲ್ಲಿ ನಾವು ಒಂದು ಎರಡು ಅಂಕಕ್ಕೆ ಹೆಚ್ಚು ಪ್ರಿಫರೆನ್ಸ್ ಕೊಡೋದಕ್ಕಿಂತಲೂ ನಾವು ಹೆಚ್ಚಿಗೆ ಪ್ರಿಫರೆನ್ಸ್ ಕೊಟ್ಕೊಂಡು ಬರ್ತಾ ಇರುವಂಥದ್ದು ಯಾವುದಕ್ಕಂದಾಗ ಇಲ್ಲಿ ಐದು ಅಂಕ, ನಾಲ್ಕು ಅಂಕ, ಮೂರು ಅಂಕ. ಯಾಕೆ ಇವುಗಳಿಗೆ ಹೆಚ್ಚು ಪ್ರಿಫರೆನ್ಸ್ ಕೊಟ್ಕೊಂಡು ಬರ್ತಾ ಇರುವಂಥದ್ದು ಅಂತ ಹೇಳಿ ನೋಡಿದಾಗ ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು ಹೆಚ್ಚಾಗಿ ರಿಪೀಟ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುವಂಥದ್ದು. ಇನ್ನು ಒಂದು ಅಂಕಕ್ಕೆ ಹೋದಾಗ ಸ್ವಲ್ಪ ವಿಸ್ತಾರ ಹೆಚ್ಚಾಗುವಂಥದ್ದು, ನೆನಪಿಟ್ಟುಕೊಳ್ಳುವುದಕ್ಕೆ ಸ್ವಲ್ಪ ಕಷ್ಟ ಆಗುವಂಥದ್ದಾಗಿರ್ತದೆ. ಇಲ್ಲಿ ನಾಲ್ಕು ಅಂಕ ಬಂದಾಗ ಅದೇ ಪ್ರಶ್ನೆಗಳು ಸ್ವಲ್ಪ ಬದಲಾವಣೆಯಾಗಿ ಅಥವಾ ಅದೇ ಡೈರೆಕ್ಟ್ ಆಗಿರುವಂಥ ಪ್ರಶ್ನೆಗಳು ರಿಪೀಟ್ ರಿಪೀಟ್ ಆಗಿ ಬರುವಂಥದ್ದು. ಕೆಲವೊಂದಿಷ್ಟು ಇಲ್ಲಿ ನಾಲ್ಕು ಕ್ವಶನ್ಸ್ಗಳನ್ನ ಪರ್ಫೆಕ್ಟ್ ಆಗಿ ಉತ್ತರಿಸಿ ಅದರಲ್ಲಿ ಹದಿನಾರು ಅಂಕಗಳವರೆಗೂ ಸಹ ಇಲ್ಲಿ ಸಂಪಾದನೆ ಮಾಡಿಕೊಳ್ಳುವುದಕ್ಕೆ, ಇನ್ನು ಮ್ಯಾಪ್ನಲ್ಲಿ ಐದು ಅಂಕ ಸಂಪಾದನೆ ಮಾಡಿಕೊಳ್ಳುವಂಥ ಸಾಮರ್ಥ್ಯವನ್ನು ಪಡೆದುಕೊಳ್ಳುವುದಕ್ಕೆ ಇಲ್ಲಿ ಸಾಧ್ಯ ಇರುವಂಥದ್ದು. ಇನ್ನು ಮೂರು ಅಂಕದ ಪ್ರಶ್ನೆಗಳಲ್ಲಿ ಒಂದಿಷ್ಟು ಪ್ರಮಾಣದಲ್ಲಿ ಸಿದ್ಧತೆಯನ್ನು ಮಾಡಿಕೊಂಡಿದೆ, ಅದರಲ್ಲಿ ಇಪ್ಪತ್ತೇಳು ಅಂಕಗಳವರೆಗೂ ಸಹ ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಇರುವಂಥದ್ದು. ಹಾಗಾಗಿ ಇಲ್ಲಿ ಲಾಂಗ್ ಪ್ರಶ್ನೆಗಳಿಗೆ ಪ್ರಿಫರೆನ್ಸ್ ಕೊಟ್ಟು ಈ ಒಂದು ಯೋಜನೆಯನ್ನ ನಾವಿಲ್ಲಿ ನೋಡ್ಕೊಂಡು ಬರ್ತಾ ಇರುವಂಥದ್ದಾಗಿದೆ. ಇನ್ನು ವಿದ್ಯಾರ್ಥಿಗಳ ಒಂದು ಮಟ್ಟವನ್ನು ಗಮನದಲ್ಲಿಟ್ಟುಕೊಂಡು ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಅವರವರ ಒಂದು ಸ್ಥಳೀಯ ಅಂಶಕ್ಕೆ ಸಂಬಂಧಿಸಿದಂತೆ ಕ್ರಿಯಾ ಯೋಜನೆಯನ್ನು ಸಿದ್ಧಪಡಿಸುವುದಕ್ಕೂ ಸಹ ಸಾಧ್ಯವಿರುವಂಥದ್ದಾಗಿರ್ತದೆ.
ಕ್ರಿಯಾ ಯೋಜನೆ ಇಲ್ಲಿ ಕ್ರಮ ಸಂಖ್ಯೆ, ದಿನಾಂಕ, ಕ್ರಿಯಾ ಯೋಜನೆ ಅಥವಾ ಚಟುವಟಿಕೆ ಅಥವಾ ಬೋಧನೆ ಇರುವಂಥದ್ದು. ಇಲ್ಲಿ ಗರಿಷ್ಠ ಅಂಕಗಳು, ಆ ಒಂದು ಕ್ರಿಯಾ ಯೋಜನೆಯನ್ನು ಕಂಪ್ಲೀಟ್ ಮಾಡಿದಲ್ಲಿ ಗರಿಷ್ಠ ಎಷ್ಟು ಅಂಕಗಳ ಸಂಪಾದನೆ ಮಾಡಿಕೊಳ್ಳಬಹುದು ಅನ್ನೋದಿರುವಂಥದ್ದು. ದೊರೆಯಬಹುದಾದ ಅಂಕಗಳು, ಇಲ್ಲಿ ವಿದ್ಯಾರ್ಥಿಗಳು ಸ್ವಲ್ಪ ಪರೀಕ್ಷೆ ಒಂದರಲ್ಲಿ ಅನುತ್ತೀರ್ಣರಾಗಿರುವಂತಹವರಾಗಿರ್ತಾರೆ, ಹಾಗಾಗಿ ಅಷ್ಟಕ್ಕಷ್ಟು ಅಂಕಗಳ ಸಂಪಾದನೆ ಮಾಡಿಕೊಳ್ಳುತ್ತಾರೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಕೆಲವೊಂದು ವಿದ್ಯಾರ್ಥಿಗಳು ಇರಬಹುದು, ಆದರೆ ಇನ್ನು ಕೆಲವೊಂದು ಬಹಳಷ್ಟು ಮೆಜಾರಿಟಿ ನೋಡಿದಾಗ ಸಾಧ್ಯವಿರದೇ ಇರಬಹುದು. ಹಾಗಾಗಿ ದೊರೆಯಬಹುದಾಗಿರುವಂತಹ ಒಂದು ಅಂಕಗಳನ್ನು ಸಹ ನಾವಿಲ್ಲಿ ಪರಿಗಣಿಸಿಕೊಂಡಿರುವಂಥದ್ದು. ಇಲ್ಲಿ ಶರಾ ಕಾಲಂ ಇರುವಂಥದ್ದಾಗಿದೆ. ಇಲ್ಲಿ ಮೊದಲನೇ ದಿನ ನೋಡಿದಾಗ ಹದಿನೈದು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಈಗಾಗಲೇ ನಾವು ಈ ಒಂದು ಕ್ರಿಯಾ ಯೋಜನೆ ಚಟುವಟಿಕೆಯನ್ನು ಮಾಡ್ಕೊಂಡು ಬಂದಿರುವಂಥದ್ದು ಸಹ ಆಗಿದೆ. ಅರ್ಹ ವಿದ್ಯಾರ್ಥಿಗಳನ್ನು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡಕ್ಕೆ ನೋಂದಣಿ ಮಾಡುವುದು, ಭಾರತ ನಕಾಶೆ ಬರೆಯುವುದನ್ನು ಅಭ್ಯಾಸ ಮಾಡಬೇಕಾಗಿರುವಂಥದ್ದು ಆಗಿದೆ. ಇಲ್ಲಿ ಭಾರತ ನಕಾಶೆಗೆ ಐದು ಅಂಕಗಳಿರುವಂಥದ್ದು. ಇದರಲ್ಲಿ ಕನಿಷ್ಠ ಅಂದ್ರೂ ನಾಲ್ಕು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವಂತಹ ಸಾಮರ್ಥ್ಯವನ್ನು ಬೆಳೆಸಬೇಕಾಗಿರುವಂಥದ್ದು ಆಗಿದೆ. ಇನ್ನು ಹದಿನಾರನೇ ತಾರೀಕು ನೋಂದಣಿ ಆಗದೇ ಇರುವ ಅರ್ಹ ಎಲ್ಲ ವಿದ್ಯಾರ್ಥಿಗಳು ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡಕ್ಕೆ ನೋಂದಣಿ ಮಾಡಿಸಲು ಮನವೊಲಿಸಿ ನೋಂದಣಿ ಮಾಡಿಸುವಂಥ ಚಟುವಟಿಕೆಯನ್ನು ಹಮ್ಮಿಕೊಳ್ಬೇಕಾಗಿರುವಂಥದ್ದು. ಇನ್ನು ಭಾರತ ನಕಾಶೆ ಮತ್ತು ಸ್ಥಳಗಳನ್ನು ಅಭ್ಯಾಸ ಮಾಡಿಸುವುದು. ಇಲ್ಲಿ ಭಾರತ ನಕಾಶೆಯನ್ನು ಅಭ್ಯಾಸ ಮಾಡಿಸಬೇಕು, ಸ್ಥಳಗಳ ಗುರುತಿಸುವಂಥದ್ದನ್ನು ಸಹ ಅಭ್ಯಾಸ ಮಾಡಿಕೊಳ್ಳುವಂತಹ ಚಟುವಟಿಕೆ ಇರುವಾಗಿರುವಂಥದ್ದು. ಇನ್ನು ಹದಿನೇಳು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾರತ ನಕಾಶೆ ಮತ್ತು ಸ್ಥಳಗಳ ಮೇಲೆ ಕಿರು ಪರೀಕ್ಷೆ, ಎರಡು ದಿನ ಪ್ರಾಕ್ಟೀಸ್ ಮಾಡಿಸಾದ ನಂತರ ಇದಕ್ಕೆ ಸಂಬಂಧಿಸಿದಂತೆ ಒಂದು ಕಿರು ಪರೀಕ್ಷೆ ನಡೆಸಿ ಅದರಲ್ಲಿ ಇನ್ನೂ ಅಚೀವ್ಮೆಂಟ್ ಮಾಡಲು ಸಾಧ್ಯವಾಗದೇ ಇರುವಂಥ ವಿದ್ಯಾರ್ಥಿಗಳನ್ನು ಮತ್ತೆ ಇನ್ನೊಂದು ಬಾರಿ ಪ್ರಾಕ್ಟೀಸ್ ಮಾಡುವುದಕ್ಕಾಗಿ ಅವರಿಗೆ ಅವಕಾಶ ಮಾಡಿಕೊಡಬಹುದಾಗಿರುವಂಥದ್ದು. ಹೀಗೆ ಈ ಒಂದು ಮೂರು ದಿನಗಳ ಕಾಲ ಚಟುವಟಿಕೆಯನ್ನು ಈಗಾಗಲೇ ನಾವು ಹಿಂದಿನ ಒಂದು ತರಗತಿಗಳಲ್ಲಿ ಇದನ್ನು ಕಂಪ್ಲೀಟ್ ಮಾಡಿಕೊಂಡು ಬಂದಿರುವಂಥದ್ದು ಸಹ ಆಗಿದೆ. ಈಗ ಮತ್ತೆ ಪುನಃ ಬೇಸಿಗೆ ರಜೆ ನಂತರ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶಾಲೆಗಳು ಪ್ರಾರಂಭವಾಗ್ತಾ ಇರುವಂಥದ್ದು. ಆ ದಿನಾಂಕದಿಂದಲೇ ಈ ಒಂದು ವಿಶೇಷವಾಗಿರುವಂಥ ತರಗತಿಗಳನ್ನು ನಡೆಸ್ಕೊಂಡು ಬರಬೇಕಾಗಿರುವಂಥದ್ದು. ಹಾಗಾಗಿ ಈ ಒಂದು ಕಂಟಿನ್ಯೂ ಮಾಡಬೇಕಾಗಿರುವಂಥ ಅಂಶ ಇಲ್ಲಿ ನೋಡೋಣ. ಹಿಂದಿನ ವರ್ಷ ಪರೀಕ್ಷೆಯಲ್ಲಿ ಕೇಳಿರುವ ಮತ್ತು ಕಲಿಕಾ ಆಸರೆ ಪುಸ್ತಕದಲ್ಲಿರುವ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಪ್ರತಿದಿನ ಅಭ್ಯಾಸ ಮಾಡಿಸುವುದು. ಇಲ್ಲಿ ಗರಿಷ್ಠ ಅಂಕಗಳು ಎಷ್ಟಿರುವಂಥದ್ದು? ಹದಿನಾರು ಅಂಕ ಇರುವಂಥದ್ದು. ಇದರಲ್ಲಿ ಕನಿಷ್ಠ ಅಂದ್ರೂ ಹನ್ನೆರಡು ಅಂಕಗಳು ಸಂಪಾದನೆ ಮಾಡಿಕೊಳ್ಳುವಂಥ ಸಾಮರ್ಥ್ಯವನ್ನು ಇಲ್ಲಿ ಬೆಳೆಸಬೇಕಾಗಿರುವಂಥದ್ದು. ಇನ್ನು ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಿಂದಿನ ವರ್ಷದ ಪರೀಕ್ಷೆಯಲ್ಲಿ ಕೇಳಿರುವ ಮತ್ತು ಕಲಿಕಾಸರೆ ಪುಸ್ತಕದಲ್ಲಿರುವ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಪ್ರತಿದಿನ ಅಭ್ಯಾಸ ಮಾಡಿಸುವುದು. ದಿನಾಲೂ ಈ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಪ್ರಿಫರೆನ್ಸ್ ಕೊಟ್ಟು ಅಭ್ಯಾಸ ಮಾಡ್ಕೊಂಡು ಬರಬೇಕಾಗಿರುವಂಥದ್ದು. ಇನ್ನು ಮೂವತ್ತೊಂದರಂದು ಸಹ ಹಿಂದಿನ ವರ್ಷದ ಪರೀಕ್ಷೆಯಲ್ಲಿ ಕೇಳಿರುವಂತಹ ಕಲಿಕಾಸರೆ ಪುಸ್ತಕದಲ್ಲಿರುವಂತಹ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿಸುವುದು. ಒಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಿಂದಿನ ವರ್ಷ ಪರೀಕ್ಷೆಯಲ್ಲಿ ಕೇಳಿರುವ ಮತ್ತು ನಾಲ್ಕು ಅಂಕದ ಇಲ್ಲಿ ನಾಲ್ಕು ಅಂಕಕ್ಕೆ ಹೆಚ್ಚಿನ ಪ್ರಿಫರೆನ್ಸ್ ಕೊಟ್ಟಿರುವಂಥದ್ದು. ಅದೇ ಪ್ರಶ್ನೆಗಳು ಡೈರೆಕ್ಟ್ ಆಗಿ ರಿಪೀಟ್ ಆಗುವಂಥ ಸಾಧ್ಯತೆ ಇರುವುದರಿಂದ ಅದನ್ನು ಹೆಚ್ಚು ಗಮನಿಸಿರುವಂಥದ್ದು ಆಗಿದೆ. ಇನ್ನು ಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಿಂದಿನ ವರ್ಷ ಪರೀಕ್ಷೆಯಲ್ಲಿ ಕೇಳಿರುವ ಮತ್ತು ಕಲಿಕಾಸರೆ ಪುಸ್ತಕದಲ್ಲಿರುವ ನಾಲ್ಕು ಅಂಕದ ಪ್ರಶ್ನೆಗಳು ಪ್ರತಿದಿನ ಅಭ್ಯಾಸ ಮಾಡಿಸುವಂಥದ್ದು.
ಇನ್ನು ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇಲ್ಲಿ ಇದೇ ಒಂದು ಚಟುವಟಿಕೆಯನ್ನು ಹಮ್ಮಿಕೊಳ್ಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳು ಬೇರೆ ಬೇರೆ ರೀತಿಯಲ್ಲಿ ಎಷ್ಟು ಕೇಳಬಹುದು, ನಾಲ್ಕು ಪ್ರಶ್ನೆಗಳು ಬರುವಂಥದ್ದಾಗಿರ್ತದೆ. ಹೇಗೆ ಕೇಳಬಹುದು, ಮ್ಯಾಕ್ಸಿಮಮ್ ನಾಲ್ಕು ಅಂಕದ ಪ್ರಶ್ನೆಗಳು ರಿಪೀಟ್ ಆಗುವಂಥ ಕೆಲವೊಂದೇ ಚಾಪ್ಟರ್ಗಳಲ್ಲಿರುವಂಥದ್ದು. ಹಾಗಾಗಿ ಅವುಗಳನ್ನು ಇಲ್ಲಿ ನಾವು ನೋಡ್ಕೊಳ್ಬೇಕಾಗಿರುವಂಥದ್ದು. ಇನ್ನು ಐದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಹಿಂದಿನ ವರ್ಷದ ಪರೀಕ್ಷೆಯಲ್ಲಿ ಕೇಳಿರುವ ಮತ್ತು ಕಲಿಕಾಶಾಸ್ತ್ರ ಪುಸ್ತಕದಲ್ಲಿರುವ ನಾಲ್ಕು ಅಂಕದ ಪ್ರಶ್ನೆಗಳನ್ನು ಇಲ್ಲಿ ಪ್ರಾಕ್ಟೀಸ್ ಮಾಡಿಸ್ಕೊಂಡು ಬರಬೇಕಾಗಿರುವಂಥದ್ದು. ಈ ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಕೆಲವೊಂದು ಮೂರು ಅಂಕಕ್ಕೂ ಸಹ ಉಪಯೋಗಕಾರಿಯಾಗುವಂಥದ್ದಾಗಿರ್ತದೆ. ಇನ್ನು ಆರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾಲ್ಕು ಅಂಕದ ಪ್ರಶ್ನೆಗಳ ಮೇಲೆ ಒಂದು ಕಿರು ಪರೀಕ್ಷೆಯನ್ನು ನಡೆಸಬೇಕಾಗಿರುವಂಥದ್ದು. ಇನ್ನು ಏಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಿಂದಿನ ವರ್ಷದ ಪರೀಕ್ಷೆಯಲ್ಲಿ ಕೇಳಿರುವ ಮತ್ತು ಕಲಿಕಾಶಾಸ್ತ್ರ ಪುಸ್ತಕದಲ್ಲಿರುವ ಮೂರು ಅಂಕದ ಪ್ರಶ್ನೆಗಳನ್ನು ಮತ್ತೆ ಪ್ರತಿದಿನ ಅಭ್ಯಾಸ ಮಾಡಿಸು. ಈಗ ನಾಲ್ಕು ಮತ್ತು ಮೂರು ಎರಡನ್ನೂ ಸಹ ಪರ್ಫೆಕ್ಟ್ ಮಾಡಬೇಕಾಗಿರುವಂಥದ್ದು. ಇಲ್ಲಿ ಮೂರು ಅಂಕದ ಇಪ್ಪತ್ತೇಳು ಪ್ರಶ್ನೆ ಅಂಕಗಳು ಅಂದರೆ ಒಂಬತ್ತು ಪ್ರಶ್ನೆ ಇಂಟು ಮೂರು ಇಪ್ಪತ್ತೇಳು ಅಂಕಗಳು ಇರುವಂಥದ್ದಾಗಿದೆ. ಇದರಲ್ಲಿ ಕನಿಷ್ಠ ಆದರೂ ಹದಿನೆಂಟು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವಂಥ ಸಾಮರ್ಥ್ಯವನ್ನು ಬೆಳೆಸಬೇಕಾಗಿರುವಂಥದ್ದು. ಇನ್ನು ಎಂಟು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಿಂದಿನ ವರ್ಷದ ಪರೀಕ್ಷೆಯಲ್ಲಿ ಕೇಳಿರುವ ಕಲಿಕಾಶಾಸ್ತ್ರ ಪುಸ್ತಕದಲ್ಲಿರುವ ಮೂರು ಅಂಕದ ಪ್ರಶ್ನೆಗಳನ್ನು ಪ್ರತಿದಿನ ಅಭ್ಯಾಸ ಮಾಡಿಸುವುದು. ಇನ್ನು ಹತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮೂರು ಅಂಕದ ಪ್ರಶ್ನೆಗಳ ಮೇಲೆ ಒಂದು ಕಿರು ಪರೀಕ್ಷೆಯನ್ನು ಮಾಡಬೇಕಾಗಿರುವಂಥದ್ದು. ಇಲ್ಲಿ ಮೂರು ಅಂಕ ಮತ್ತು ನಾಲ್ಕು ಅಂಕ ಎರಡಕ್ಕೂ ಸ್ವಲ್ಪ ಸ್ವಲ್ಪ ಸಹ ಸಂಬಂಧ ಇರುವಂಥದ್ದು. ಇವೆರಡು ಒಂದಕ್ಕೊಂದು ಸಹ ಉಪಯೋಗ ಆಗುವಂಥದ್ದಾಗಿರುತ್ತೆ. ಇನ್ನು ಹನ್ನೊಂದು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎರಡು ಅಂಕದ ಪ್ರಮುಖ ಪ್ರಶ್ನೆಗಳನ್ನು ಪುನರಾವರ್ತನೆ ಆಗಿರುವ ಪ್ರಶ್ನೆಗಳನ್ನು ಅಭ್ಯಾಸ ಮಾಡಿಸುವುದು. ಎರಡು ಅಂಕಕ್ಕೆ ಸಂಬಂಧಿಸಿದಂತೆ ಪುನರಾವರ್ತನೆ ಆಗಿರುವಂತಹ ಪ್ರಶ್ನೆಗಳು ಕೆಲವೇ ಕೆಲವು ಪ್ರಶ್ನೆಗಳನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಅಭ್ಯಾಸ ಮಾಡಿಸುವುದು. ಇನ್ನು ಒಂದು ಅಂಕಕ್ಕೆ ಸಂಬಂಧಿಸಿದಂತೆ ಸಹ ಇಲ್ಲಿ ಪ್ರಾಕ್ಟೀಸನ್ನು ಮಾಡಿಸುವುದಕ್ಕೆ ಕ್ರಮ ಕೈಗೊಳ್ಳಬಹುದಾಗಿರುವಂಥದ್ದು. ಇಲ್ಲಿ ಒಂದು ಅಂಕದಲ್ಲಿ ಕೆಲವೊಂದು ಪ್ರಶ್ನೆಗಳು ಪುನಃ ಪುನಃ ರಿಪೈ ರಿಪೀಟ್ ಆಗುವಂಥದ್ದು, ಒಂದು ಎರಡು ರಿಪೀಟ್ ಆಗ್ತವೆ. ಆದರೆ ನಾಲ್ಕು ಅಂಕದಲ್ಲಿ ಜಾಸ್ತಿ ರಿವಿಷನ್ ಆಗುವಂಥದ್ದು ಆಗಿರ್ತದೆ. ಇಲ್ಲಿ ಹದಿನಾರು ಅಂಕಗಳು ಕನಿಷ್ಠ ಅಂದರೆ ಎಂಟು ಅಂಕಗಳನ್ನು ತೆಗೆದುಕೊಳ್ಳುವಂಥ ಸಾಮರ್ಥ್ಯವನ್ನು ಬೆಳೆಸಬೇಕಾಗಿರುವಂಥದ್ದು. ಇನ್ನು ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಎರಡು ನಾಲ್ಕು ಎರಡು ಅಂಕದ ಪ್ರಶ್ನೆಗಳ ಮೇಲೆ ಕಿರು ಪರೀಕ್ಷೆ ನಡೆಸಬೇಕಾಗಿರುವಂಥದ್ದು. ಇನ್ನು ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಿಸುವುದಕ್ಕೆ ಅಭ್ಯಾಸ ಮಾಡಿಸಬೇಕಾಗಿರುವಂಥದ್ದಾಗಿದೆ. ಇಲ್ಲಿ ಇನ್ನೂ ಹೆಚ್ಚು ಸಂಡೇ ಅದು ಟೈಮ್ ಇದ್ದಲ್ಲಿ ಈ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ಅಭ್ಯಾಸ ಮಾಡಿಸಬೇಕಾಗಿರುವಂಥದ್ದು. ಒಟ್ಟು ಅಂಕಗಳು ಅರವತ್ನಾಲ್ಕು ಅಂಕಗಳಿಗೆ ನಾವು ಇಲ್ಲಿ ಕ್ರಿಯಾ ಯೋಜನೆ ಸಿದ್ಧಪಡಿಸ್ಕೊಂಡಿರ್ತೀವಿ. ಇದರಲ್ಲಿ ಕನಿಷ್ಠ ಅಂದರೆ ನಲವತ್ತೆರಡು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವಂತಹ ಒಂದು ಪ್ರಯತ್ನವನ್ನು ಇಲ್ಲಿ ಮಾಡಿಸಬೇಕಾಗಿರುವಂಥದ್ದು. ಇದರ ಜೊತೆಗೆ ಇನ್ನು ಕೆಲವೊಂದಿಷ್ಟು ಅಂಕಗಳನ್ನು ಸಹ ಇಲ್ಲಿ ಸಂಪಾದನೆ ಮಾಡಿಕೊಳ್ಳುವಂತಹ ಹವ್ಯಾಸವನ್ನು ಬೆಳೆಸಬಹುದಾಗಿರುವಂಥದ್ದು. ಅಭ್ಯಾಸ ಮಾಡದೇ ಇದ್ದರೂ ಕೆಲವೊಂದು ಟೈಮ್ನಲ್ಲಿ ಆಲೋಚನೆ ಮಾಡಿ ವಿದ್ಯಾರ್ಥಿ ಉತ್ತರ ಬರೆಯುವುದಕ್ಕೆ ಪ್ರಾರಂಭಿಸಿದೆ ಆದಲ್ಲಿ ಅದರಲ್ಲಿ ಕೆಲವೊಂದಿಷ್ಟು ಅಂಕಗಳು ದೊರೆಯಬಹುದಾದಂತಹ ಸಾಧ್ಯತೆ ಇರುವಂಥದ್ದಾಗಿದೆ. ಉದಾಹರಣೆಯಾಗಿ ಒಂದು ವೇಳೆ ಆ ಒಂದು ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಏನೂ ಉತ್ತರ ಗೊತ್ತಾಗದೇ ಇದ್ದಾಗ ಗೊತ್ತಿರುವಂಥ ಉತ್ತರಗಳನ್ನು ಎಂಟು ಇರ್ತವೆ ಪ್ರಶ್ನೆಗಳು, ಎಂಟರಲ್ಲಿ ಎಷ್ಟು ಗೊತ್ತಿರ್ತವೆ ಅಷ್ಟು ಬರಿಬೇಕಾಗಿರುವಂಥದ್ದು. ಅದರಲ್ಲಿ ಗೊತ್ತಾಗದೇ ಇದ್ದಾಗ ಯಾವುದೋ ಒಂದೇ ಆಯ್ಕೆಯನ್ನ ಉತ್ತರಿಸ್ಕೊಂಡು ಬಂದಿದೆ ಅದರಲ್ಲೂ ಸಹ ಅದರಲ್ಲಿ ಕನಿಷ್ಠ ಅಂದರೆ ಮೂರು ಅಂದ್ರೂ ಸರಿ ಸಾಧ್ಯತೆ ಇರ್ತದೆ. ಉದಾಹರಣೆಗೆ ಎಂಟು ಇರ್ತವೆ, ಎಂಟರಲ್ಲಿ ಒಂದೋ ಎರಡೋ ಗೊತ್ತಿರ್ತವೆ, ಇನ್ನು ಉಳಿದಿರುವಂಥದ್ದು ಗೊತ್ತಿರಲ್ಲ. ಅಂಥ ಟೈಮ್ನಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಗೊತ್ತಿಲ್ಲ ಅಂದಾಗ, ಬರದೇ ಇದ್ದಾಗ ಎಲ್ಲದಕ್ಕೂ ಬಿ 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 ಹಾಕೊಂಡು ಬಂದಾಗ ಕನಿಷ್ಠ ಅಂದ್ರೆ ಒಂದು ಮೂರಾದ್ರೂ ಸರಿಯಾಗ್ಬೋದಾಗಿರುವಂಥ ಸಾಧ್ಯತೆ ಆಗಿರ್ತದೆ. ತಪ್ಪಿದಲ್ಲಿ ಎರಡಾದ್ರೂ ಪರವಾಗಿಲ್ಲ, ಯಾಕಂದಾಗ ಅಲ್ಲಿ ಗೊತ್ತೇ ಇರೋದಿಲ್ಲ. ಗೊತ್ತೇ ಇರದೇ ಇದ್ದಾಗ ಈ ರೀತಿಯಾಗಿಯೂ ಸಹ ಮಾಡಿ ಒಂದು ಟ್ರಿಕ್ಸನ್ನು ಬಳಸ್ಕೊಳ್ಬೋದಾಗಿರುವಂಥದ್ದಾಗಿರುತ್ತೆ. ಒಟ್ಟು ಎಪ್ಪತ್ತೆರಡು ಅಂಕಗಳಿಗೆ ನಾವು ಇಲ್ಲಿ ಟಚ್ ಮಾಡೋದಕ್ಕೆ ಪ್ರಯತ್ನಿಸಿರುವಂಥದ್ದು. ಎಲ್ಲ ವಿದ್ಯಾರ್ಥಿಗಳಿಗೆ ಇಷ್ಟು ಟಚ್ ಮಾಡ್ತೀವಿ ಅಂತ ಹೇಳಿ ಸಾಧ್ಯ ಆಗೋದಿಲ್ಲ. ಕೆಲವೊಬ್ಬರ ಒಂದು ಅಭ್ಯಾಸ ಮಾಡುವಂಥ ಸಾಮರ್ಥ್ಯ, ಇನ್ನು ಅವರು ರಿವಿಷನ್ ಮಾಡ್ಕೊಳ್ಳುವಂಥದ್ದು, ಪ್ರಾಕ್ಟೀಸ್ ಮಾಡುವಂಥದ್ದು ಎಲ್ಲವನ್ನ ಗಮನದಲ್ಲಿ ಇಟ್ಕೊಳ್ಬೇಕಾಗಿರುವಂಥದ್ದಾಗಿರ್ತದೆ. ಹಾಗಾಗಿ ಕನಿಷ್ಠ ಅಂದರೆ ನಲವತ್ತೈದು ಅಥವಾ ಜಸ್ಟ್ ಪಾಸ್ ಲೆವೆಲ್ ಆದ್ರೂ ಕೆಲವೊಂದು ವಿದ್ಯಾರ್ಥಿಗಳಿಗೆ ತೆಗೆದುಕೊಂಡು ಹೋಗ್ಬೋದಾಗಿರುವಂಥದ್ದು. ಇಲ್ಲಿ ವಿದ್ಯಾರ್ಥಿಯು ಇಷ್ಟು ಚಟುವಟಿಕೆಗಳನ್ನು ಪ್ರತಿದಿನ ತಪ್ಪದೇ ವಿಶೇಷ ತರಗತಿಗೆ ಹಾಜರಾಗಿ ಪ್ರಯತ್ನ ಮಾಡಿದ್ದೇ ಆದಲ್ಲಿ ಕನಿಷ್ಠ ಇಪ್ಪತ್ತೆಂಟನ್ನು ಆದ್ರೂ ಸಹ ಇಲ್ಲಿ ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಇರುವಂಥದ್ದು. ಕೆಲವೊಂದು ವಿದ್ಯಾರ್ಥಿಗಳು ರೆಗ್ಯುಲರ್ ಆಗಿ ಬರೋದಿಲ್ಲ, ಮನೆಗೆ ಹೋಗಿ ಕರೆದುಕೊಂಡು ಬರಬೇಕಾಗಿರ್ತದೆ. ಆ ಒಂದು ಕೆಲವೊಂದು ವಿದ್ಯಾರ್ಥಿಗಳು ಹೆಚ್ಚು ಆಸಕ್ತಿ ತೋರಿಸೋದಿಲ್ಲ, ಹಾಕಿರುವಂಥ ವರ್ಕನ್ನು ಕಂಪ್ಲೀಟ್ ಮಾಡೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಇಷ್ಟು ಸಾಧ್ಯವಾಗದೇ ಇದ್ದಲ್ಲೂ ಸಹ ಕನಿಷ್ಠ ಅಂದ್ರೂ ಇಪ್ಪತ್ತೆಂಟು ಅಂಕಗಳನ್ನು ಸಹ ಇಲ್ಲಿ ಸಂಪಾದನೆ ಮಾಡಿಕೊಳ್ಬೋದಾಗಿರುವಂಥದ್ದು. ಇಷ್ಟು ಪ್ರಯತ್ನ ವಿದ್ಯಾರ್ಥಿ ಮಾಡಿಕೊಂಡು ಬಂದಿದ್ದೆ ಆದಲ್ಲಿ ಅಂಕ ಸಂಪಾದನೆ ಮಾಡುವಂಥದ್ದು ಸುಲಭವಾಗಿರುವಂಥದ್ದಾಗಿರ್ತದೆ. ಇಲ್ಲಿ ವಿಶೇಷ ಶಿಕ್ಷಕರ ಸಹಿ, ಮುಖ್ಯ ಗುರುಗಳ ಸಹಿ, ಈ ರೀತಿಯಾಗಿ ಈ ಒಂದು ಕ್ರಿಯಾ ಯೋಜನೆ ಮಾದರಿಯಾಗಿ ಇರುವಂಥದ್ದಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಹಾಗೂ ನಾವು ಪ್ರತಿದಿನವೂ ಸಹ ಈ ಒಂದು ಕ್ರಿಯಾ ಯೋಜನೆ ಪ್ರಕಾರವಾಗಿ ತರಗತಿಗಳನ್ನು ಸಹ ಇಲ್ಲಿ ಆನ್ಲೈನಲ್ಲಿ ನೋಡ್ಕೊಂಡು ಬರ್ತಾ ಇರುವಂಥದ್ದಾಗಿದೆ. ಅವುಗಳನ್ನು ವೀಕ್ಷಿಸುವುದಕ್ಕಾಗಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ಲೇಲಿಸ್ಟ್ ಲಿಂಕ್ ಕೊಟ್ಟಿರ್ತೇವೆ, ಅಥವಾ ನಮ್ಮ ಚಾನಲ್ನಲ್ಲಿ ಸರ್ಚ್ ಮಾಡಿ ನೀವು ನೋಡ್ಕೊಳ್ಬಹುದಾಗಿರುವಂಥದ್ದಾಗಿದೆ. ಒಂದು ವೇಳೆ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಫ್ರೀಯಾಗಿ ನೀವೆಲ್ಲ ವಿಡಿಯೋಗಳ ನೋಟಿಫಿಕೇಶನನ್ನು ನಿಮ್ಮ ಮೊಬೈಲ್ನಲ್ಲಿ ಪಡೆದುಕೊಳ್ಬೋದಾಗಿರುವಂಥದ್ದಾಗಿದೆ. ಇದರ ಒಂದು P D F link description ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ, ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಬೋದಾಗಿರುವಂಥದ್ದಾಗಿದೆ. ಮತ್ತೆ ಭೇಟಿಯಾಗೋಣ, ಧನ್ಯವಾದಗಳು.